ಕನಿಕರ ಬರ್ತದೆ. ಅದು ಯಾಕೆ ಕುಮಾರಸ್ವಾಮಿ ಅವರು ಪಾಪ ಇತ್ತೀಚೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿದೆ, ಏನೋ ದೇವ್ರ ದಯೆಯಿಂದ ಅವ್ರಿಗೆ ಆರೋಗ್ಯದಲ್ಲಿ ಒಳ್ಳೇದಾಗಿದೆ, ಚೆನ್ನಾಗಿರ್ಲಿ, ಆರೋಗ್ಯ ಚೆನ್ನಾಗಾಗ್ಲಿ ಅಂತ. ನಾವೆಲ್ಲ ಎಲ್ಲರೂ ಅವರು ನಿರಂತರವಾಗಿ ನಾನು ನಮ್ಮ ಸ್ನೇಹಿತರು ಅವರ ಪಕ್ಷದವ್ರಿಗೆ ಕೇಳ್ತಾ ಇದ್ದೆ, ಹೇಗಿದ್ದಾರೆ, ಸ್ವಲ್ಪ ಶಿಸ್ತಿರ್ಬೇಕು ಜೀವನದಲ್ಲಿ, ಯಾಕೆ ಅವರು ಈ ಥರ ಎಲ್ಲ ಸರ್ಜರೀಸ್ ಆಗಿದ್ರು ಕೂಡ ಯಾಕೆ ಒಂದು ಶಿಸ್ತಿನ ಒಂದು ಅಭ್ಯಾಸಗಳು ಇಟ್ಕೊಂಡಿದ್ದಾರೆ, ಸ್ವಲ್ಪ ಶಿಸ್ತಿರ್ಬೇಕು, ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ತಾರೆ. ಯಾಕಂದ್ರೆ ಯಾರೇ ಆಗಲಿ ನಾವು ರಾಜಕಾರಣದಲ್ಲಿ ಏನೇ ಇರಲಿ, ಒಬ್ಬರು ಮತ್ತೊಬ್ಬರು ನಾಯಕರು ಅಂದಾಗ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮ ಅವ್ರ ಬಗ್ಗೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಇದ್ರು ಕೂಡ ವೈಯಕ್ತಿಕ ನಮ್ಮ ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥ ಅಭಿಮಾನ ಇರುತ್ತೆ. ಅದರಿಂದ ಅವ್ರ ಆರೋಗ್ಯ ಸರಿಯಾಗಿ ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದು. ಬಟ್ ಆದರೆ ಈ ಥರ ಹೇಳಿಕೆಗಳು ಕೊಡುವಂಥದ್ದು ಬಹುಶಃ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ಯಾಕಂದ್ರೆ ಶಿವಕುಮಾರ್ ಅವರು ಇಡಿ ಮಾಡ್ತಾರಂದ್ರೆ ಹಂಗಾರೆ ಇವ್ರ ಸರ್ಕಾರದಲ್ಲಿ ಇವರು ಮಂತ್ರಿಗಳಿದ್ದಾರೆ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು, ಹಂಗಾರೆ ಅಲ್ಲಿ ಇವ್ರದ್ದೇನು ಇಡ್ತಾ ಇಲ್ವಾ? ಈಗ ಯಾರ್ಯಾರ ಮೇಲೆ ಏನು ಈಗ ಬೂಡಾ ಕೇಸಲ್ಲಿ ಇಡಿಗೆ ಪತ್ರ ಬರಿಬೋದು, ಮತ್ತೊಬ್ರು ಬರಿಬೋದು. ಈಗ ಶಿವಕುಮಾರ್ ಅವರು ಏನಾದರೂ ಪತ್ರ ಬರೆದು ಆ ಥರ ಹೇಳಿ ಹಂಗಾರೆ ಶಿವಕುಮಾರ್ ಅವರು ಅಷ್ಟು ಪ್ರಭಾವಿಗಳ ಇವ್ರ ಅರ್ಥದಲ್ಲಿ? ಇದು ಒಂದು ರೀತಿ ಬಾಲಿಶವಾದಂಥ ಹೇಳಿಕೆ. ಬಹುಶಃ ಒಬ್ಬ ಏನೋ ಒಂದು ಅನುಭವಿ ಇರ್ತಕ್ಕಂಥ ರಾಜಕಾರಣಿ ಈ ರೀತಿ ಬಾಲಿಶ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಬಹುಶಃ ಒಳ್ಳೇದಲ್ಲ. ಅದರಿಂದ ಇನ್ನಾದರೂ ಅವ್ರ ಭವಿಷ್ಯ ಅದನ್ನ ಮುಂದೆ ಆದ್ರೂ ಸ್ವಲ್ಪ ಜವಾಬ್ದಾರಿಯಾಗಿ ನಡ್ಕೊಂಡು ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥದ್ದನ್ನ ಅವರು ಸ್ವಲ್ಪ ನೆನಪಿಟ್ಕೊಳ್ಳಿ. ಇವತ್ತು ಕೇಂದ್ರದಲ್ಲಿ ಒಳ್ಳೆ ಖಾತೆ ಇದೆ, ಒಳ್ಳೆ ಒಂದು ಅವಕಾಶ ಇದೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಅದ್ರ ಕಡೆಯೂ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆ.
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ.